ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಯುವ ಕಾಂಗ್ರೆಸ್ ಸೇನಾನಿಗಳು ನಮ್ಮ ಸಂವಿಧಾನದ ಸಮಾಜವಾದ ಮತ್ತು ಜಾತ್ಯತೀತ ಮೌಲ್ಯದ ರಕ್ಷಣೆಗೆ ನಿಲ್ಲುತ್ತಾರೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಘೋಷಿಸಿದರು. ಯುವ ಕಾಂಗ್ರೆಸ್ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಯುವ ಶಕ್ತಿ ಪ್ರತಿಜ್ಞೆ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ನೂತನ ಪದಾಧಿಕಾರಿಗಳನ್ನು ಅಭಿನಂದಿಸಿ ಅವರು ಮಾತನಾಡಿದರು. ಸಂಘ ಪರಿವಾರ ನಮ್ಮ ಸಂವಿಧಾನದಿಂದ ಜಾತ್ಯತೀತ ಮತ್ತು ಸಮಾಜವಾದವನ್ನು ತೆಗೆದುಹಾಕಲು ಷಡ್ಯಂತ್ರ ನಡೆಸುತ್ತಿದೆ. ಬಿಜೆಪಿ ತನ್ನ ಹುಟ್ಟಿನಿಂದಲೇ ಸಾಮಾಜಿಕ ನ್ಯಾಯದ ವಿರೋಧಿ ಆಗಿರುವುದರಿಂದ ಹೀಗೆ ಮಾಡುತ್ತಿದೆ. ಈ ಷಡ್ಯಂತ್ರವನ್ನು ರಾಜ್ಯದ ಮತ್ತು ದೇಶದ ಯುವ ಜನತೆ ಸೋಲಿಸಲು ಕಟಿಬದ್ಧರಾಗಿ ನಿಂತು ಹೋರಾಟ ಮುನ್ನಡೆಸುತ್ತೇವೆ ಎನ್ನುವ ಭರವಸೆ ತಮಗಿದೆ ಎಂದರು. ಯುವ ಕಾಂಗ್ರೆಸ್ ಕಾರ್ಯಕರ್ತರು ಸೈದ್ಧಾಂತಿಕವಾಗಿ ಯಾವತ್ತೂ ರಾಜಿ ಮಾಡಿಕೊಳ್ಳಬಾರದು. ರಾಜಿ ಮಾಡಿಕೊಂಡವರು ರಾಜಕೀಯವಾಗಿ ಉಳಿಯುವುದಿಲ್ಲ, ಬೆಳೆಯುವುದಿಲ್ಲ ಎಂದು ಎಚ್ಚರಿಸಿದರು.
ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಈಗಾಗಲೇ ಯಾರು ಹೇಳಿದ್ರು, ಚುನಾವಣೆ ನಡೆದ ಆಗ್ಬಿಟ್ಟಿದೆ. ಇವನು ತನ್ವೀರ್ ಸೇಠ್ ಹೇಳ್ದ, ತನ್ವೀರ್ ಸೇಠ್ ಚುನಾವಣೆ ಆಗ್ಬಿಟ್ಟದೆ. ಚುನಾವಣೆ ಆದ್ಮೇಲೆ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಸೋತವರು ಗೆದ್ದವರು ಎಲ್ಲ ಗುಂಪುಗಳು ಮಾಡಬಾರದು. ಗುಂಪುಗಳು ಮಾಡೋದ್ರಿಂದ ನಿಮ್ಮ ಭವಿಷ್ಯಕ್ಕೆ ತೊಂದರೆ ಆಗ್ತದೆ. ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾವ ಕಾರಣಕ್ಕೂ ಕೂಡ ಗುಂಪುಗಳನ್ನು ಮಾಡಬಾರದು. ಮತ್ತೆ ಒಬ್ಬ ನಾಯಕರನ್ನ ಹಿಡ್ಕೊಂಡು ಹೋಗ್ಬಾರದು, ನನ್ನನ್ನು ಹಿಡ್ಕೊಂಡು ಹೋಗ್ಬಾರದು. ನಾನು ಯಾವತ್ತೂ ಹೇಳಿಲ್ಲ ಯುವ ಜನತಾದವರೆಲ್ಲ ನನ್ನ ಜೊತೆ ಬರ್ರಿ ಅಂತ, ಯಾವತ್ತೂ ಕರೆದಿಲ್ಲ. ಕರೆದಿದ್ದೀನ? ಯಾರಿಗೂ ಕರೆದಿಲ್ಲ, ನನ್ನ ಜೊತೆ ಬರ್ರಿ ಅಂತ ಕರೆದಿಲ್ಲ. ನಾವು ಎಲ್ಲರೂ ಕೂಡ ಸಿದ್ಧಾಂತದ ಪರವಾಗಿರ್ಬೇಕು, ಸಿದ್ಧಾಂತದ ಪರವಾಗಿರ್ಬೇಕು. ಅದು ಬಿಟ್ಟು ಬೇರೆ ಏನು ಯೋಚನೆ ಮಾಡಬಾರದು. ಗೊತ್ತಾಯ್ತಾ? ಗುಂಪುಗಾರಿಕೆ ಇರಲೇಬಾರದು. ಚುನಾವಣೆ ಆಗಿ ನಡೀತದೆ. ಚುನಾವಣೆ ನಡೆದ ಮೇಲೆ ಎಲ್ಲರೂ ಕೂಡ ಸೋದರರಂತೆ ಇರ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಗುಂಪುಗಾರಿಕೆಯನ್ನು ಮಾಡಬಾರದು. ಗುಂಪುಗಾರಿಕೆಯಿಂದ ಮಾಡೋದ್ರಿಂದ ನೀವು ರಾಜಕೀಯವಾಗಿ ಬೆಳೀಲಿಕ್ಕೆ ಕಷ್ಟ ಆಗ್ತದೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಆಮೇಲೆ ನಾವು ಕಾಂಗ್ರೆಸ್ ಪಕ್ಷ ಬರೀ ಸಾಮಾಜಿಕ ನ್ಯಾಯ ಬೋಧನೆ ಮಾಡೋದಲ್ಲ. ಈಗ ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಎರಡ್ ಸಾವಿರದ ಮೇ ಇಪ್ಪತ್ತರಿಂದ ಇಪ್ಪತ್ತ ಮೂರು ಸಾವಿರದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಇಪ್ಪತ್ತರಿಂದ ಮತ್ತೆ ಮುಖ್ಯಮಂತ್ರಿ ಆಗಿದ್ದೆ. ಎರಡೂ ಅವಧಿನಲ್ಲಿ ಈ ಅಸಮಾನತೆಯನ್ನ ತೆಗೆದುಹಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡಲಿಕ್ಕೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲಿವರೆಗೆ ಅಸಮಾನತೆ ಇರ್ತದೆ ಅಲ್ಲಿವರೆಗೆ ಜಾತಿನೂ ಹೋಗಲ್ಲ, ಅಲ್ಲಿವರೆಗೆ ಜಾತಿ ವರ್ಗನೂ ಹೋಗಲ್ಲ, ಅಲ್ಲಿವರೆಗೆ ಸ್ವಾಭಿಮಾನನೂ ಕೂಡ ಬೆಳೆಯಲ್ಲ. ಯಾಕಂತಂದ್ರೆ ಬಹಳ ವರ್ಷ ನಾವು ಗುಲಾಮರಾಗಿ ಇದ್ಬಿಟ್ಟಿದೀವಿ, ಬ್ರಿಟಿಷ್ನವ್ರು ಗುಲಾಮರಾಗಿ, ಮೊಘಲರ ಗುಲ ಗುಲಾಮರಾಗಿ ಇದ್ಬಿಟ್ಟಿದೀವಿ. ನಮ್ಮಲ್ಲಿ ಈ ಗುಲಾಮ್ಗಿರಿ ಮನೆ ಮಾಡ್ಕೊಬಿಟ್ಟದೆ, ಗುಲಾಮ್ಗಿರಿ ಮನೆ ಮಾಡ್ಕೊಬಿಟ್ಟಿದೆ. ನೋಡಿ, ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಮೇಲ್ಜಾತಿ ಒಬ್ಬ ಬಂದ್ರೆ ಅವನಿಗೆ ಬುದ್ಧಿ ಸ್ವಾಮಿ ಅಂತೀವಿ, ಅವನು ಬಡವನಾದ್ರೂ ಕೂಡ ಬುದ್ಧಿ ಸ್ವಾಮಿ ಅಂತೀವಿ. ಅದೇ ಒಬ್ಬ ದಲಿತ ವಿದ್ಯಾವಂತನಾದ್ರೂ ಕೂಡ, ಶ್ರೀಮಂತನಾದ್ರೂ ಕೂಡ ಅವನ್ನ ಸಿಂಗುಲರ್ನಲ್ಲಿ ಮಾತಾಡಿಸ್ತೀವಿ. ಇದೇ ಗುಲಾಮ್ಗಿರಿಯ ಸಂಕೇತ. ಗೊತ್ತಾಯ್ತಾ? ಈಗ ಈ ಗುಲಾಮ್ಗಿರಿ ಸಂಕೇತ ಹೋಗ್ಬೇಕಾದ್ರೆ ಶಿಕ್ಷಣ ಬರಬೇಕು, ವೈಚಾರಿಕತೆ ಬೆಳೆಸ್ಕೋಬೇಕು. ಜಾತಿ ವ್ಯವಸ್ಥೆ ಹೆಂಗೆ ಅಂತಂದ್ರೆ, ಸ್ವಲ್ಪ ಸುಧಾರಣೆಗಳನ್ನು ಮಾಡಿದಾಗ, ಸುಧಾರಕರು ಬಂದಾಗ ಸ್ವಲ್ಪ ಜಾತಿ ಸಡ್ಲ ಆಗ್ತದೆ, ಮತ್ತೆ ಸೇರ್ಕೊಬಿಡ್ತದೆ. ಹೆಂಗೆ ಬಾವಿನಲ್ಲಿ ನೀರು ಹೆಂಗ್ ಸೇರ್ಕತ್ತದೆ ಅದೇ ರೀತಿ ಸೇರ್ಕತ್ತದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ವಿದ್ಯಾವಂತರಾದ್ರೆ, ಅಸಮಾನತೆ ಹೋದ್ರೆ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಅಂತಂದ್ರೆ, ನಿಮಗೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ, ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ಯಾರು ದುರ್ಬಲ ವರ್ಗದವರು ಇದ್ದಾರೆ ಆ ಎಲ್ಲ ಜನರಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಶಕ್ತಿ ಬಂದಾಗ ಮಾತ್ರ ನಮಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲದ್ರೆ ಸಾರ್ಥಕ ಆಗಲ್ಲ.